ಬಲವರ್ಧನೆಗಾಗಿ ಒಬ್ಬ ಒಬ್ಬ ರೈತ ಕಾರ್ಮಿಕನಿಂದ ಹಿಡಿದು ವಿಶ್ವದ ಅತಿ ದೊಡ್ಡ ಶ್ರೀಮಂತರವರೆಗೂ ಸಹಕಾರ ಕ್ಷೇತ್ರದ ಮಡಿಲಲ್ಲೇ ಬೆಳೆದ ವ್ಯಕ್ತಿಗಳಾಗಿರುತ್ತಾರೆ. ಅಂತಹ ಮಹತ್ವದ ಕಾರ್ಯಕ್ಕೆ ಚಾಲನೆಯನ್ನು ನೀಡಿರ್ತಕ್ಕಂಥ ಪೂಜ್ಯನೀಯ ಶ್ರೀ ಸಿದ್ದನಗೌಡ ಸಣ್ಣರಾಮನಗೌಡ ಪಾಟೀಲ್ ಅವರನ್ನು ಸಹಕಾರ ಸಂಘದ ಪಿತಾಮಹರೆಂದು ಪ್ರತಿಯೊಂದು ಸಹಕಾರ ಸಂಘದಲ್ಲಿ ಪ್ರತಿದಿನ ಇವರನ್ನು ಸ್ಮರಿಸಿಕೊಳ್ಳುತ್ತಾ ಇಂದಿನ ವ್ಯವ ಅಂದಿನ ವ್ಯವಹಾರಗಳನ್ನು ಪ್ರಾರಂಭಿಸಲಾಗುತ್ತದೆ. ಮತ್ತು ಬಸನಗೌಡ ಚನ್ನವೀರನಗೌಡ ಸಣ್ಣ ವೀರನಗೌಡ ಸಿದ್ದನಗೌಡರವರನ್ನು ಸ್ಮರಿಸುತ್ತಾ ಹಾಗೂ ಸಂಸ್ಥಾಪಕ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರನ್ನು ಮತ್ತು ಸಿಬ್ಬಂದಿ ವರ್ಗದವರನ್ನೆಲ್ಲ ಸ್ಮರಿಸುತ್ತಾ ಇಂದಿನ ಈ ಕಾರ್ಯಕ್ರಮವನ್ನು ಪ್ರಾರ್ಥನೆ ರೈತರೊಂದಿಗೆ ಪ್ರಾರಂಭಿಸಲು ಇಚ್ಛಿಸುತ್ತೇನೆ.
ಹಾಗೂ ಕೆ ಸಿ ಸಿ ಬ್ಯಾಂಕ್ನ ಮ್ಯಾನೇಜರ್ ಆದಂತಹ ಶ್ರೀ ಶಿವಾನಂದ ಹೂಗಾರ್ ಹಾಗೂ ಗ್ರಾಮದ ಅಣ್ಣಪ್ಪ ಗೋಕಾಕ್, ಶ್ರೀಮತಿ.
ಒಂದ್ಸರ್ತಿ ಅಮೇರಿಕಾಕ್ಕೆ ಹೋಗಿದ್ದೆ. ಅಮೇರಿಕಾಕ್ಕೆ ಹೋದಾಗ ನಾವು ನಮ್ದು ಅಧಿಕೃತ ಕಾರ್ಯಕ್ರಮ ಮುಗಿದ ನಂತರ ನಾವು ಅಮೇರಿಕಾದ ಟ್ರೈನ್ಗಳು ಹೆಂಗಿರ್ತಾವ ಅಂತ ನೋಡ್ಲಿಕ್ಕೆ ಹತ್ತಿದ್ವಿ, ಒಂದ್ರ ಸ್ಟೇಷನ್ ಇಂದ ಇನ್ನೊಂದು ಸ್ಟೇಷನ್. ಅವಾಗ ನನ್ನ ಜೊತೆಗೊಬ್ಬರು ತಮಿಳ್ನಾಡಿನ ಎಂ ಪಿ ಬಂದಿದ್ರು. ಈಗ ಇಲ್ಲ, ಅವ್ರು ತೀರ್ಕೊಂಡ್ರು. ಅವ್ರ ಹೆಂಡತಿನೇ ಅವ್ರ ಜೊತೆಗೆ ಬಂದಿದ್ರು. ಅವಾಗ ಎಪ್ಪತ್ತೈದು ವರ್ಷ ಇತ್ತು ಅವ್ರಿಗೆ. ನಾ ಹೇಳೋದು ಹದಿನೈದು ವರ್ಷದ ಹಿಂದಿನ ಘಟನೆ ಇದು. ನಾವು ಟ್ರೈನಾಗ ಹೊಂಟಾಗ ಅಲ್ಲಿ ಅಮೇರಿಕಾದ ಒಬ್ಬ ಹೆಣ್ಮಕ್ಳು, ನೀವು ಭಾರತದವ್ರನ್ನ ಅಂತ ಇಂಗ್ಲೀಷ್ದಾಗ ಕೇಳಿದ್. ನಾ ಹೌದು ಅಂತಂದೆ. ಅವ್ರು ತೋರಿಸ್ ಕೇಳಿದ್ರು, ಅವರು ಭಾರತದವರೇ ಇದ್ದಂಗೆ ಕಾಣ್ತಾರ. ಹೌದು. ಅವನ್ ಬಾಜು ಕೂತ ಆಕಿ ಕೇಳಿದ ಮೊದಲನೇ ಪ್ರಶ್ನೆ, ಅವಾಗ ಆಕಿ ಎಷ್ಟನೇ ಹೆಂಡತಿ ಅಂತಂದ. ನಾ ಹೇಳಿದೆ, ನನಗೆ ಗೊತ್ತಿರೋ ಮಟ್ಟಿಗೆ ಮೊದ್ಲೇದ್ದ ಅಂತಂದೆ. ಅಷ್ಟಕ್ಕೆ ಕೇಳಿದ್ರೆ ಏನಾಗ್ತಿರ್ಲಿಲ್ಲ. ಆಕಿಗವ ಎಷ್ಟನೇ ಗಂಡ ಅಂತ ಕೇಳಿದ್ಲ. ನಾ ಹೇಳಿದೆ, ಕಪಾಳಿ ಬಡಿತಾಳ, ಹಂಗೆಲ್ಲ ಕೇಳಿಗಿಳಿನಿ ಅಂತ ಹೇಳಿದ್ ನಾನು. ಅಂದ್ರೆ ಕುಟುಂಬಕ್ಕೆ ಒಂದು ಮಹತ್ವನೇ ಇಲ್ಲ ಅವ್ರ.